ಕುಂಭ ಮತ್ತು ಮೀನ ರಾಶಿಯವರಿಗೆ ಈ ನವೆಂಬರ್ ತಿಂಗಳು ಹೇಗಿದೆ, ಅಂದ್ರೆ ಭವಿಷ್ಯ ಹೇಗಿದೆ ತಿಳ್ಕೊಳ್ಳೋಣ.
ಇನ್ನು ಕುಂಭರಾಶಿಯವರಿಗಂತೂ ನವೆಂಬರ್ ತಿಂಗಳಲ್ಲಿ ಅನಾಗತ್ಯವಾದಂಥ ಬೇಡವಾದಂಥ ಖರ್ಚುಗಳು ಉಂಟಾಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ಹಠಾತ್ ನಷ್ಟ ಅಥವಾ ಭಾರೀ ದಂಡ ಪಾವತಿಸುವಂತಹ ಸಂದರ್ಭಗಳು ಎದುರಾಗುವಂಥದ್ದಿರುತ್ತೆ. ಸ್ವಲ್ಪ ಆದಷ್ಟು ವಾಹನಗಳಲ್ಲಿ ಓಡಿಸುವಾಗ ಸುಮ್ಮನೆ ಬೇಡವಾದಂಥದ್ದು ಫೈನ್ ಬೀಳುವಂಥದ್ದು ಇರುತ್ತೆ. ಮತ್ತು ಯಾರಿಗನ ದುಡ್ಡಿನ ವಿಚಾರದಲ್ಲಿ ಸಿಕ್ಕಾಕೊಂಡು ಕಷ್ಟವಾಗಿ ದುಡ್ಡನ್ನು ಹಾಳು ಮಾಡ್ಕೊಳ್ಳುವಂಥದ್ದು ಪರಿಸ್ಥಿತಿ ಉಂಟಾಗುತ್ತೆ. ಸ್ವಲ್ಪ ಎಚ್ಚರಿಕೆ ಅಗತ್ಯ ಇರಬೇಕು. ಯಾಕಂತ ಹೇಳಿದ್ರೆ ಋಣ ರೋಗದ ವಿಚಾರದಲ್ಲಿ ಇಲ್ಲಿ ಮುಖ್ಯವಾಗಿ ಕುಂಭರಾಶಿಯವರಿಗೆ ತೊಂದರೆ ಕೊಡುವಂಥದ್ದು ಇರುತ್ತೆ Gurubala ಫಲದಿಂದ. ಮತ್ತು ಅದರ ಜೊತೆಗೆ ಮಾನಸಿಕ ಒತ್ತಡ, ಆತಂಕಗಳು ಹೆಚ್ಚಾಗುವಂಥದ್ದಿರುತ್ತೆ. ಸ್ವಲ್ಪ ಜಾಗೃತವಾಗಿ ಇರಬೇಕಾಗುತ್ತೆ. ಇನ್ನು ಕೋರ್ಟು ಕಚೇರಿ ತೊಂದರೆಗಳು ಉಂಟಾಗುವಂತಹ ಸಾಧ್ಯತೆಗಳಿರುತ್ತೆ. ಮನೆ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ದು ಸೈಟು ಆಗಬಹುದು ಅಥವಾ ಜಮೀನು ಖರೀದಿ ಮಾಡುವಂಥದ್ದು ಏನಾದರೂ ಇದ್ದರೆ ಅಷ್ಟು ಪ್ರಶಸ್ತವಾಗಿರುವುದಿಲ್ಲ. ಯಾಕಂತ ಹೇಳಿದ್ರೆ ಒಂದಷ್ಟು ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಪ್ರಮುಖವಾಗಿ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಈಗಾಗಲೇ ಅನಾರೋಗ್ಯದಲ್ಲಿ ಬಳಲ್ತಾ ಇದ್ದೀರಾ, ಆರೋಗ್ಯದ ವಿಚಾರದಲ್ಲಿ ಒಂದಷ್ಟು ಸಮಸ್ಯೆಗಳಿದೆ ಅಂತ ಹೇಳಿದ್ರೆ ಸ್ವಲ್ಪ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಿ. ಯಾಕಂತ ಹೇಳಿದ್ರೆ ದುಡ್ಡಿನ ಅಭಾವ ಜಾಸ್ತಿ ಆಗುತ್ತೆ ಈ ಮಾಸದಲ್ಲಿ, ಮತ್ತು ಆರೋಗ್ಯದ ವಿಚಾರದಲ್ಲಿ ಹೆಚ್ಚು ತೊಂದರೆಗಳು ಆಗುವಂಥದ್ದಿರುತ್ತೆ. ಯಾವುದೇ ಹಣಕಾಸಿನ ವಿಚಾರದಲ್ಲಿ ವ್ಯವಹಾರವನ್ನು ಇಟ್ಕೊಳ್ಳೋ ಅಂಥವ್ರು ಯಾರಾದರೂ ಇದ್ದರೆ ಸ್ವಲ್ಪ ಆಲೋಚನೆ ಮಾಡಿ, ಯಾವುದು ಸರಿ ಇದೆ ಯಾವುದು ಸರಿ ಇಲ್ಲ ಅಂತ. ಯಾಕಂತ ಹೇಳಿದ್ರೆ ಕೆಲವೊಂದು ಪೂರಕವಾಗಿ ಕುಂಭರಾಶಿಯವರಿಗೆ ಗ್ರಹಗಳು ಮಾಸದಲ್ಲಿ ಇಲ್ಲ, ಒಂದಷ್ಟು ಸಮಸ್ಯೆಗಳು ಎದುರಾಗುವಂಥ ಸಾಧ್ಯತೆ ಇರುತ್ತೆ. ಕೆಲಸದ ಬದಲಾವಣೆ ವಿಚಾರದಲ್ಲಿ ಹುಷಾರಾಗಿರಬೇಕು. ಅದರಲ್ಲಿ ಪ್ರಮುಖವಾಗಿ ವಿದ್ಯಾರ್ಥಿಗಳು ಯಾರೆಲ್ಲ ವಿದ್ಯಾಭ್ಯಾಸದಲ್ಲಿ ಇದ್ದಾರೆ, ಆದಷ್ಟು ಸ್ನೇಹಿತರಿಂದ ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಚ್ಚರಿಕೆ ಬಹಳ ಅಗತ್ಯ ಇದೆ. ದ್ವಿತೀಯ ಸ್ಥಾನದಲ್ಲಿ ಕುಂಭರಾಶಿಯವರಿಗೆ ಎಲ್ಲೋ ಒಂದು ಕಡೆ ಕುಟುಂಬದಲ್ಲಿ ನೆಮ್ಮದಿ ಹಾಳಾಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ಮೀನರಾಶಿಯವರಿಗಂತೂ ಈ ತಿಂಗಳು ಗುರು ಪಂಚಮ ಸ್ಥಾನದಲ್ಲಿ ಉಚ್ಚ ಸ್ಥಾನದಲ್ಲಿ ಇರೋದ್ರಿಂದ ಹಣದ ವಿಚಾರದಲ್ಲಿ ಹೆಚ್ಚು ಅನುಕೂಲ. ನೋಡಿ, ಯಾರಿಗಾದ್ರೂ ದಿಢೀರಂತ ಏನಾದರೂ ದುಡ್ಡು ಬರುವಂಥದ್ದಿರುತ್ತೆ, ಯಾರಿಗಾದ್ರೂ ದುಡ್ಡು ಕೊಟ್ಟಿದ್ರು ಬರಬೇಕಾಗಿರೋ ಹಣ ವಾಪಸ್ ಬರುವಂಥ ಸಾಧ್ಯತೆ ಇರುತ್ತೆ. ಹಲವು ಅವಕಾಶಗಳು ಲಭ್ಯ ಆಗುವಂಥದ್ದು ಕಂಡುಬರುತ್ತೆ. ಉದ್ಯೋಗಸ್ಥರಿಗಂತೂ ವ್ಯಾಪಾರದಲ್ಲಿ ಉತ್ತಮವಾದಂತಹ ಬೆಳವಣಿಗೆ ಮತ್ತು ಅವಕಾಶಗಳು ಪ್ರಾಪ್ತಿ ಆಗುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ಬ್ಯಾಂಕಿಂಗ್ ವ್ಯವಹಾರದಲ್ಲಿ ಹೆಚ್ಚು ಅನುಕೂಲ ಮತ್ತು ಮಕ್ಕಳಲ್ಲಿ ಹೆಚ್ಚು ಅಭಿವೃದ್ಧಿ, ವಿದ್ಯಾರ್ಥಿಗಳಿಗಂತೂ ಉತ್ತಮವಾದಂತಹ ಅಭಿವೃದ್ಧಿಯನ್ನು ಕಾಣುವಂಥದ್ದು ಇರುತ್ತೆ. ಆದರೆ ಜನ್ಮ Shani ಇರೋದ್ರಿಂದ ಒಂದಷ್ಟು ಕೆಲಸ ಕಾರ್ಯಗಳು ವಿಳಂಬ ಆಗಬಹುದು. ಆದರೆ ಇಲ್ಲಿ ಮುಖ್ಯವಾಗಿ ಈ ಗುರು ಪರಮೋಚ್ಚ ಸ್ಥಾನದಲ್ಲಿರೋದ್ರಿಂದ, ರಾಷ್ಟ್ರಾಧಿಪತಿನೇ ಗುರುಗ್ರಹ ಆಗಿರೋದ್ರಿಂದ ಪಂಚಮ ಸ್ಥಾನ ಉತ್ತಮವಾದಂಥ ಫಲಗಳನ್ನು ಈ ನವೆಂಬರ್ ತಿಂಗಳಲ್ಲಿ ಮೀನರಾಶಿಯವರು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಯಾಕಂತ ಹೇಳಿದ್ರೆ ಯಾವಾಗಲೂ ಅಷ್ಟೇ Shani ಕಾಟ ಇದ್ದು Shani ಬಲ ಇಲ್ಲ ಅಂದ್ರೇನು, ಯಾವಾಗ ನಮಗೆ ರಾಷ್ಟ್ರಾಧಿಪತಿ ಗುರುಗ್ರಹವಾಗಿದ್ದು ಗುರು ಉಚ್ಚಸ್ಥಾನ ಸ್ವಕ್ಷೇತ್ರದಲ್ಲಿ ಬಂದಾಗ ಆ ಮಾಸ ಏನಿರುತ್ತೆ ಆ ಮಾಸದಲ್ಲಿ ಉತ್ತಮವಾದಂಥ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಒಟ್ಟಾರೆ ಒಂದು ತಿಂಗಳ ಕಾಲ ಇದೇ ಮೀನರಾಶಿಯವರೆಗೆ ಬಹಳ ಉತ್ತಮವಾದಂಥ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ.
ಧನ್ಯವಾದಗಳು ಗುರುಗಳೇ.
ಹರೇ ಶ್ರೀನಿವಾಸ.